ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕದಲ್ಲಿ ಶಾಲಾ ಶಿಕ್ಷಕರ ಕೊರತೆ ಇರುವಾಗಲೇ ಮತ್ತೆ ಎರಡು ನೂರ ಎಂಟು ಸರ್ಕಾರಿ ಆಂಗ್ಲ ಶಾಲೆಗೆ ಸರ್ಕಾರ ಅನುಮೋದನೆಯನ್ನು ಕೊಟ್ಟಿದೆ. ಹೌದು, ಈಗಾಗಲೇ ನಿಮಗೆಲ್ಲ ತಿಳಿದಿರುವಂತೆ ಸಾವಿರಾರು ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ನೇಮಕಾತಿಗೆ ಸಂಬಂಧಪಟ್ಟಂತೆ ಅನೇಕ ದಿನಗಳಿಂದ ವಿನಂತಿ ಮಾಡ್ತಾ ಇದ್ದೀವಿ, ಅನೇಕ ದಿನದಿಂದ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನ್ಯೂಟ್ರಲ್ ಆಗಿರುವಂತಹ ಸರ್ಕಾರ ಹೊಸ ಶಾಲೆಗಳನ್ನ, ವಿಶೇಷವಾಗಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳನ್ನ ಆರಂಭ ಮಾಡೋಕೆ ಹೋಗ್ತಾ ಇದೆ. ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಆರಂಭ ಮಾಡ್ಲಿ, ಆದ್ರೆ ಅದಕ್ಕೆ ಪೂರಕವಾದ ಶಿಕ್ಷಕರನ್ನೂ ಕೂಡ ನೇಮಕ ಮಾಡ್ಲಿ ಅನ್ನೋದು ನನ್ನ ಒತ್ತಾಸೆ. ಯಾಕಂದ್ರೆ ಈಗಾಗಲೇ ಸಾವಿರಾರು ಹುದ್ದೆಗಳು ಖಾಲಿ ಇದಾವೆ. ಈಗಾಗಲೇ ಶಾಲೆಗಳಲ್ಲಿ ಒಬ್ರೋ ಇಬ್ರೋ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಇನ್ನಷ್ಟು ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅನ್ನುವಂಥ ಸರ್ಕಾರದ ನಿಲುವೇನೋ ಉತ್ತಮವಾಗಿರುವಂಥದ್ದೇ, ಬಟ್ ಅದಕ್ಕೆ ಪೂರಕವಾದಂತಹ ಶಿಕ್ಷಕರು ಕೂಡ ಅಷ್ಟೇ ಅಗತ್ಯ ಆಗ್ತಾರೆ. ಹಾಗಾಗಿ ಈಗಾಗಲೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸಾವಿರ ಸರ್ಕಾರಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳನ್ನು ಆರಂಭ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಸಾವಿರದ ಏಳ್ನೂರ ತೊಂಬತ್ತೆರಡು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳನ್ನು ಆರಂಭ ಮಾಡಿದ್ದಾರೆ. ಜೊತೆಗೆ ಈ ವರ್ಷ ಮತ್ತೆ ಎರಡು ನೂರ ಎಂಟು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳನ್ನ ಕನ್ವರ್ಟ್ ಮಾಡ್ತಿದ್ದಾರೆ. ಸೊ ಒಟ್ಟು ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ತೈದನ್ನ ಸೇರ್ಕೊಂಡಂತೆ ಸುಮಾರು ಒಂದು ಮೂರು ಸಾವಿರ ಶಾಲೆಗಳು ಈಗ ಆಂಗ್ಲ ಮಾಧ್ಯಮ ಶಾಲೆಗಳಾಗಿ ಬದಲಾವಣೆ ಆಗ್ತದೆ. ಅಫ್ಕೋರ್ಸ್ ಕರ್ನಾಟಕದಲ್ಲಿ ಆಂಗ್ಲ ಮಾಧ್ಯಮ ಬೋಧನೆಗೆ ಬೇಡಿಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಹಾಗೆಯೇ ಶಿಕ್ಷಕರ ನೇಮಕಾತಿಗೂ ಕೂಡ ಬೇಡಿಕೆಗಳು ಬರ್ತಾ ಇದ್ದಾವೆ. ದಯವಿಟ್ಟು ಅವುಗಳನ್ನ ಕೂಡ ಪರಿಗಣಿಸಿ. ಯಾಕಂದ್ರೆ ಇಲ್ಲಿ ಶಾಲೆಗಳನ್ನ ಆರಂಭ ಮಾಡೋದಾಗ್ಲಿ ಅಥವಾ ಮಾಧ್ಯಮಗಳನ್ನ ಬದಲಾವಣೆ ಮಾಡೋದಾಗ್ಲಿ ಅದರಿಂದ ಸರ್ಕಾರಿ ಶಾಲೆಯ ಗುಣಮಟ್ಟ ಬದಲಾವಣೆ ಆಗೋದಿಲ್ಲ. ಇನ್ಫ್ಯಾಕ್ಟ್ ಅಲ್ಲಿ ಉತ್ತಮವಾದ ಶಿಕ್ಷಕರನ್ನ ನೇಮಕ ಮಾಡೋದ್ರಿಂದ ಮಾತ್ರ ಆ ಒಂದು ಶಾಲೆಯ ಗುಣಮಟ್ಟ, ಆ ವಿದ್ಯಾರ್ಥಿಯಲ್ಲಿ ಸರ್ವತೋಮುಖ ಬದಲಾವಣೆ ಆಗೋದಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮಗಳನ್ನ ತೆರೀಲಿ, ಬಟ್ ಅದೇ ಸಂದರ್ಭದಲ್ಲಿ ಕನ್ನಡ ಮಾಧ್ಯಮವನ್ನ ಕಡೆಗಣಿಸುವುದು ಬೇಡ, ಹಾಗೆ ಶಿಕ್ಷಕರ ನೇಮಕಾತಿಯನ್ನ ಕಡೆಗಣಿಸುವುದು ಬೇಡ ಅಂತ ಹೇಳ್ತಾ, ಸೊ ಎರಡು ನೂರ ಎಂಟು ಪ್ರಾಥಮಿಕ ಶಾಲೆಗಳಲ್ಲಿ ಈಗಾಗಲೇ ಇಂಗ್ಲಿಷ್ ಮೀಡಿಯಂ ಸ್ಕೂಲನ್ನು ಆರಂಭ ಮಾಡ್ತಿದ್ದಾರೆ. ಬಟ್ ಅದಕ್ಕೆ ಪೂರಕವಾದ ಸಂಪನ್ಮೂಲಗಳನ್ನು ಒದಗಿಸಲಿ, ಶಿಕ್ಷಕರನ್ನು ಕೂಡ ನೇಮಕಾತಿ ಮಾಡಲಿ ಅನ್ನೋದಷ್ಟೇ ನನ್ನ ಒಂದು ವಿನಂತಿ ಈ ವಿಡಿಯೋದ ಮೂಲಕ. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಈಗಾಗಲೇ ಕಲ್ಯಾಣ ಕರ್ನಾಟಕದ ಪಿ ಎಚ್ ಡಿ ನೇಮಕಾತಿ ಕೂಡ ಅವರು ಮಾಡ್ತೀವಿ ಅಂತ ಹೇಳಿ ಅದನ್ನ ಅಷ್ಟಕ್ಕೆ ಮತ್ತೆ ಸುದ್ದಿ ಇಲ್ದೇನೆ ನಿಲ್ಲಿಸ್ಬಿಟ್ಟಿದ್ದಾರೆ. ಇನ್ನು ಅದನ್ನ ಹೊರತುಪಡಿಸಿ ಜಿ ಪಿ ಎಸ್ ಟಿ ನೇಮಕಾತಿ ಆಗಿರಬಹುದು, ಎಚ್ ಎಸ್ ಟಿ ಆರ್ ನೇಮಕಾತಿ ಆಗಿರಬಹುದು, ಅವುಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿ ಅಂತೂ ಇಲ್ವೇ ಇಲ್ಲ. ನಿರಂತರವಾಗಿ ನಾವು ಸಿ ಎಸ್ ಸಿ ಅವರಿಗೆ ಕೇಳಿದರೂ ಕೂಡ ಮಾಹಿತಿ ಇಲ್ಲ. ಮಾನ್ಯ ಶಿಕ್ಷಣ ಸಚಿವರಿಂದ ಅಂತೂ ಯಾವುದೇ ಉತ್ತರ ಸಿಗ್ತಾನೆ ಇಲ್ಲ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ಫ್ಯಾಕ್ಟ್ ಈಗ ಆರಂಭಗೊಳ್ಳುವ ಎರಡ್ನೂರ ಎಂಟು ಈ ಆಂಗ್ಲ ಮಾಧ್ಯಮ ಶಾಲೆಗಳು ಸುಗಮವಾಗಿ ನಡಿಬೇಕು. ಈಗಾಗಲೇ ಚಾಲ್ತಿಯಲ್ಲಿರುವಂತಹ ಎಲ್ಲಾ ಸ್ಕೂಲುಗಳಲ್ಲಿ ಒಬ್ಬರು ಇಬ್ಬರು ಶಿಕ್ಷಕರಿರುವಂಥದ್ದನ್ನ ನೋಡಿದಾಗ ಎಲ್ಲಾ ವಿಷಯಗಳನ್ನ ಬೋಧನೆ ಮಾಡೋದಕ್ಕಾದ್ರೂ ಅವ್ರಿಗೆ ಹೆಂಗ್ ಸಾಧ್ಯ ಆಗತ್ತೆ? ಕನಿಷ್ಠ ಪಕ್ಷ ಒಂದು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆದ್ರೂ ಆಗ್ಲಿ ಅನ್ನೋದನ್ನ ನಿಮ್ಮೆದುರು ಪ್ರಸ್ತಾಪ ಮಾಡ್ತಾ ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. Thank you so much. Have a good time.